ನಕ್ಷತ್ರ ಚಿಹ್ನೆ ಹಾವೇರಿ ನಕ್ಷತ್ರ ಚಿಹ್ನೆ. ಜನವಸತಿ ಪ್ರದೇಶದ ಮನೆಯೊಂದರಲ್ಲಿ ಭಯಾನಕ ಚಿರತೆ ಪ್ರತ್ಯಕ್ಷ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದ ನಾಡಿಗೇರಿ ಓಣೆಯಲ್ಲಿ ಪ್ರತ್ಯಕ್ಷ. ನಾಗರಾಜ್ ಕಾಕಿ ಎಂಬುವವರ ಮನೆಯೊಳಗೆ ನುಗ್ಗಿರೋ ಚಿರತೆ. ಮನೆಯ ಹಿಂಬದಿ ಬಾಗಿಲಿನಿಂದ ಮನೆಯೊಳಗೆ ನುಗ್ಗಿರೋ ಶಂಕೆ. ಹಳೆ ಮನೆಯ ಹಿಂಬದಿಯ ಬಾಗಿಲಿನ ಮೂಲಕ ಒಳಗೆ ಪ್ರವೇಶ. ಬೆಳಗ್ಗೆ ಎದ್ದು ಹಳೆಯ ಮನೆಯತ್ತ ಬಂದು ನೋಡಿದಾಗ ಚಿರತೆ ಪತ್ತೆ. ಕೂಡಲೇ ಆ ಮನೆಯ ಬಾಗಿಲು ಹಾಕಿ ಚಿರತೆ ಲಾಕ್ ಮಾಡಿರೋ ಮನೆ. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ. ನಗರದ ಜನವಸತಿ ವಸತಿ ಪ್ರದೇಶದಲ್ಲಿ ಚಿರತೆ ಪ್ರತ್ಯಕ್ಷದಿಂದ ಆತಂಕ. ರಾಣೆಬೆನ್ನೂರು ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ನಕ್ಷತ್ರ ಚಿಹ್ನೆ ಹಾವೇರಿ ನಕ್ಷತ್ರ ಚಿಹ್ನೆ. ಜನವಸತಿ ಪ್ರದೇಶದ ಮನೆಯೊಂದರಲ್ಲಿ ಭಯಾನಕ ಚಿರತೆ ಪ್ರತ್ಯಕ್ಷ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದ ನಾಡಿಗೇರಿ ಓಣೆಯಲ್ಲಿ ಪ್ರತ್ಯಕ್ಷ. ನಾಗರಾಜ್ ಕಾಕಿ ಎಂಬುವವರ ಮನೆಯೊಳಗೆ ನುಗ್ಗಿರೋ ಚಿರತೆ. ಮನೆಯ ಹಿಂಬದಿ ಬಾಗಿಲಿನಿಂದ ಮನೆಯೊಳಗೆ ನುಗ್ಗಿರೋ ಶಂಕೆ. ಹಳೆ ಮನೆಯ ಹಿಂಬದಿಯ ಬಾಗಿಲಿನ ಮೂಲಕ ಒಳಗೆ ಪ್ರವೇಶ.